ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದೆ.
ಅಭಿಮಾನಿಗಳನ್ನ ದೇವರಂತಾರೆ.
ಏನಿ ಗುರು ಇದು?
I love Ragini, I love Ragini, I love you.
Prajwal ಅವರು ನಿಮ್ಗೆ ಫಸ್ಟ್ ಪ್ರಪೋಸ್ ಮಾಡಿದ್ ಯಾವಾಗ ಅಂತ ನೆನ್ಪಿದ್ಯಾ?
ಮೂರ್ book 400 page, I love Ragini, I love Ragini, I love Ragini ಅಂತ. ಅಭಿಮಾನಿಗಳನ್ನ ದೇವರಂತಾರೆ. ಆ ದೇವ್ರ ಪ್ರಶಸ್ತಿ ಕೊಟ್ಟಿದ್ದಾರೆ. ಆದ್ರೆ ಆ ದೇವರು ನನಗೆ ಕೊಟ್ಟಿರೋ ಪ್ರಶಸ್ತಿಗೆ ಈ ಪ್ರಶಸ್ತಿನ ಕೊಡ್ತಾ ಇದ್ದೀನಿ. I love you.
ಏನಿ ಗುರು ಇದು?
ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದೆ, ಇವ್ರು ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ರು.
ಏನಿ ಏನ್ ಏನಿ ಗುರು ಇದು?
ನಾನ್ ಚಿತ್ರರಂಗದಲ್ಲಿ ಎಂಟ್ರಿ ಆಗ್ಬೇಕಾದ್ರೆ ಇವರಂತ ಸೂಪರ್ ಸ್ಟಾರ್ನ ನಾನು ಯಾವತ್ತೂ ನೋಡೇ ಇರ್ಲಿಲ್ಲ. ಅಂಥ ಸೂಪರ್ ಸ್ಟಾರ್, ಇವರಂತ ಸೂಪರ್ ಸ್ಟಾರ್ನ ನಾನು ಯಾವತ್ತೂ.
ಏನಿ ಗುರು ಇದು?
ಚಿತ್ತಾರ ಅವಾರ್ಡ್ಸ್ ಇದೇ ಭಾನುವಾರ ಸಂಜೆ 4 ಗಂಟೆಗೆ.